ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane and life ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾಳೆಯಿಂದ shakha vruta ಶುರು ಆಗ್ತದ್ರಿ. ಹಂಗಾಗಿ ಕೆಲವೊಂದು ಪುಡಿಗಳನ್ನ ನಾವು ಮಾಡಿಟ್ಕೊಂಡ್ಬಿಟ್ರ ವೃತದ ಅಡಿಗೆ ಮಾಡ್ಲಿಕ್ಕೆ ಈಸಿ ಆಗ್ತದ. ಆಮೇಲೆ ಕೆಲವೊಂದು ಚಟ್ನಿ ಪುಡಿ ತೋರ್ಸನಿ, ಅವನ್ನೆಲ್ಲ ಹೆಂಗ್ ಮಾಡೋದು, ಆಮೇಲೆ ಯಾವ ರೀತಿ ನಾವು ಮಾಡಿಟ್ಕೊಂಡ್ರೆ ಇಡೀ ವೃತದ ಅಡಿಗೆ ಸರಳವಾಗಿ ಮಾಡ್ಬೋದು, ಅದು ಹೆಂಗ ಅನ್ನೋದು ತೋರಿಸ್ತೇನೆ ಬರ್ರಿ. ಆಮೇಲೆ ನಾನು ಒಟ್ಟ 7 ಥರದ ಐಟಮ್ಸ್ ಮಾಡೋದನ್ನ ಇವತ್ತು ನಿಮಗೆ ತೋರಿಸ್ಕೊಟ್ಟೇನಿ. ಸಿಂಪಲ್ ಆಗಿ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಿಮ್ಗೆ ನೋಟಿಫಿಕೇಶನ್ ಬರ್ತದ. ನೆನ್ನಪ್ಲೆ ಕಮೆಂಟ್ ಮಾಡ್ರಿ. ಯಾರ್ಯಾರು ಮಾಡ್ಲಿಕತ್ತಿರಲ್ಲ ಅವರಿಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು. ಏನಾಗ್ತದ್ರಿ, ಈ ರೀತಿ ನಾವೆಲ್ಲ ಒಂದ್ ಸ್ವಲ್ಪ ಪ್ರಿಪ್ರೇಷನ್ ಮೊದ್ಲೇ ಮಾಡಿಟ್ಕೊಂಡ್ಬಿಟ್ರ ಕಷ್ಟ ಆಗಂಗಿಲ್ಲ. ಈಗ ನೋಡ್ರಿ, ಫಸ್ಟ್ ಬೇಳೆಗಳನ್ನೆಲ್ಲ ರೆಡಿ ಮಾಡ್ಕೊಂಡೇನ್ರಿ. ಏನಂದ್ರ ಕಡ್ಲಿ ಬೇಳೆ ತಗೊಂಡೇನಿ, ಹೆಸರು ಬೇಳೆ ತಗೊಂಡೇನಿ, ತೊಗರಿ ಬೇಳೆ ತಗೊಂಡೇನಿ, ಉದ್ದಿನ ಬೇಳೆ ತಗೊಂಡೇನಿ. ಆಮೇಲೆ ನೋಡ್ರಿ ಒಂದಿಷ್ಟು ಗುರಳ್ ತಗೊಂಡೇನ್ರಿ, ಆಮೇಲೆ ಅಗಸಿ ತಗೊಂಡೇನಿ. ಇವನ್ನೆಲ್ಲ ಹುರಿದ್ ಬಿಡೋಣಂತ್ರಿ. ಫಸ್ಟ್ ಎಲ್ಲ ಹುರ್ಕೊಂಡ್ಬಿಡುದ್ರಿ ಐಟಮ್ಸ್, ಅಂದ್ರ ಪಟ ಪಟ ಮಾಡ್ಲಿಕ್ಕೆ ಚಲೋ ಆಗ್ತದ. ಮೆಣಸು ತಗೊಂಡೇನಿ. ಈಗ ಬೇಕಲ್ರಿ ಜೀರಿಗೆ ಮೆಣಸು ಇಲ್ದ ಈ ವೃತ ಕಂಪ್ಲೀಟ್ ಆಗುದೇ ಇಲ್ಲ, ಅದಿಲ್ಲ ಅಡಿಗೆನೆ ಮಾಡ್ಲಿಕ್ಕೆ ಬರಂಗಿಲ್ಲ. ಜೀರಿಗೆ ತಗೊಂಡೇನಿ. ಆಮೇಲೆ ಅರಳಿತ್ರಿ ನನ್ನ ಹತ್ರ, ಬತ್ತರಳ, ಅದನ್ನ ತಗೊಂಡೇನಿ. ಈಗ ಫಸ್ಟ್ ಒಂದ್ ಗ್ಲಾಸ್ ಅಷ್ಟು ಕಡ್ಲಿ ಬೇಳೆ ಹುರ್ಕೊಳಿಗತ್ತೇನಿ. ಈಗೆಲ್ಲ ಒಂದೊಂದ್ ಗ್ಲಾಸ್ ಹಂಗ ಅಳತಿ ಮಾಡಿ ಫಸ್ಟ್ ತಗೊಂಡ್ಬಿಡೋಣಂತ್ರಿ. ಯಾಕಂದ್ರ 2-3 ಐಟಮ್ಗ ಈ ಕಡ್ಲಿ ಬೇಳೆ ಹಾಕ್ಬೇಕು ನಾನು. ಹಂಗಾಗಿ ಮೀಡಿಯಂ ಫ್ಲೇಮ್ ಇಟ್ಟು ಕಡ್ಲಿ ಬೇಳೆನ ಚಂದಾಗಿ ಹುರ್ಕೊಂಡ್ಬಿಡೋಣಂತ. ಆಮೇಲೆ ಯಾರ್ಯಾರ ಮನಿ ಒಳಗೆಲ್ಲ ವೃತ ಮಾಡ್ತೀರಿ? ನಮ್ಮ ಮನಿ ಒಳಗ ಏನದ ಅಂದ್ರೆ ರೀ, ಎಲ್ಲಾರು ಮಾಡಂಗಿಲ್ಲ, ಕೆಲವೊಬ್ರು ಮಾಡ್ತಾರ, ಕೆಲವೊಬ್ರು ಮಾಡಂಗಿಲ್ಲ. ಸೊ ಹಂಗಾಗಿ ನಾವು ಆ ಅಡಿಗೆನೂ ಮಾಡ್ತೀವಿ, ನಾರ್ಮಲ್ ಅಡಿಗೆ, ಆಮೇಲೆ ವೃತದ ಅಡಿಗೆ ಕೂಡ ಮಾಡ್ತಿರ್ತೀವಿ. ಈಗ ಫಸ್ಟ್ ನೋಡ್ರಿ ಕಡ್ಲಿ ಬೇಳೆ ಹುರಿಯೋದಾತ. ನೆಕ್ಸ್ಟ್ ತೊಗರಿ ಬೇಳೆ ಹುರಿಲಿಕತ್ತೇನೆ. ಬಹಳ ಮಸ್ತ್ ಆಗದ್ರಿ ಎಲ್ಲಾ ಏನ್ ಐಟಮ್ಸ್ ಮಾಡಿಟ್ಟೇನಲ್ಲ, ಬಹಳ ಚಲೋ ಆಗ್ಯದ. ಕೆಲವೊಂದು ಐಟಮ್ ಇಲ್ಲಂದ್ರೂ ಕೂಡ ನಾವು ಹೆಂಗ್ ಮಾಡ್ಬೋದು ಅನ್ನೋದು ಬಹಳ ಕುತೂಹಲ ಕೊಡ್ತದ್ರಿ. ಯಾಕಂದ್ರ ಎಷ್ಟು ವೆರೈಟಿ ಕರಿಬೇವು, ಕೊತ್ತಂಬರಿ, ಇಂಗು, ಕೊಬ್ಬರಿ ಇಲ್ದ ನಮ್ಗೆ ಅಡಿಗೆನ ಗೊತ್ತಿರಂಗಿಲ್ಲ ಅನ್ಕೊಂಡಿರ್ತೀವಿ. ಆದ್ರೆ ಇವೆಲ್ಲ ವೃತದ ಅಡಿಗೆ ಕೂಡ ಅಷ್ಟೇ ರುಚಿ ಇರ್ತದ ಅನ್ನೋದು ಉಂಡವ್ರಿಗೆ ಗೊತ್ತ್ರಿ ಇದು. ನೀವು ಒಮ್ಮೆ ಈ ರೀತಿ ಮಾಡ್ಕೊಂಡು ಟ್ರೈ ಮಾಡ್ರಿ. ಈಗ ನೋಡ್ರಿ, ಇಷ್ಟ್ ಮಾತಾಡೋದ್ರಾಗ ನಾನು ಹೆಸರು ಬೇಳೆ ಕೂಡ ಹುರ್ಕೊಂಡ್ಬಿಟ್ಟೆ. ಈಗ ಗುರಳನ್ನ ಅಷ್ಟು ಹುರಿದಿಟ್ಕೋತೇನ್ರಿ ನಾನು, ಅಷ್ಟರದ್ದು ಪುಡಿ ಮಾಡಂಗಿಲ್ಲ. ಆದ್ರೂ ಹುರಿಯೋ ಕೈಲೇ ಎಲ್ಲ ಹುರ್ಕೋತೇನೆ. ಯಾಕಂದ್ರ ಹುರಿದ ಗುರಳ ಒಂದಿಷ್ಟು ಹಂಗೆ ಮಿಕ್ಸಿಗೆ ಹಾಕಿಟ್ಕೋತೇನ್ರಿ ಒಂದ್ ಮುಷ್ಟಿ ಮೇಲೆ, ಪಲ್ಯಾಗ ಇದಕ್ಕ ಹಾಕ್ಲಿಕ್ ಬರ್ತದ. ಅದನ್ನೆಲ್ಲ ನಾನು ಇದ್ರೊಳಗ ತೋರ್ಸಿಲ್ಲ. ಕೆಲವೊಂದ್ ಬೇಸಿಕ್ ರೀ ಇವು. ಆಲ್ರೆಡಿ ನಾನು ಹುರಿದು ಮಾಡಿ ಮಿಕ್ಸಿಗೆ ಹಾಕಿ ಇಟ್ಕೊಂಡೇನಿ.
ಅಡಿಗೆಗೆ ಹಾಕ್ಲಿಕ್ಕೆ ಬರ್ತದಂತ. ಸೊ ಹಂಗಾಗಿ ಮೀಡಿಯಂ ಫ್ಲೇಮ್ನಾಗಿಟ್ಟು ಇದನ್ನು ಕೂಡ ಹುರಿಯೋದು. ಜೋರ್ ಇಟ್ಟು ಹುರಿಬೇಡ್ರಿ, ಯಾಕಂದ್ರೆ ಮೊದ್ಲೇ ಕರಿ ಇರ್ತಾವ, ಗೊತ್ತಾಗಂಗಿಲ್ಲ. ಸಣ್ಣ ಒಳಗಿಟ್ಟು ಹುರಿಬೇಕು, ಚಟು ಪುಟು ಅಂತಾವ ಆ ಹೊತ್ತಿಗೆ ಆಯ್ತು ಅಂತ ಇರ್ತದ. ಆಮೇಲೆ ಬಿಸಿ ಕೂಡ ಆಗ್ತದ ಇದು ಬಹಳ, ಅಂದ್ರ ಆಗ್ಯದ ಅಂತ ತಿಳ್ಕೊಂಡು ಇದನ್ನ ತೆಗೆದಿಟ್ಬಿಡೋಣಂತ ಗುರಳು. ಈಗ ನೆಕ್ಸ್ಟ್ ಅಗಸಿ ಹಾಕ್ಲಿಕತ್ತೇನ್ರಿ. ಅಗಸಿ ಹಾರ್ಟಿಗೆನು ಬಹಳ ಚಲೋ ಅಂತ್ರಿ. ಆಮೇಲೆ ಕೊಲೆಸ್ಟ್ರಾಲ್ ಕಮ್ಮಿ ಮಾಡ್ಲಿಕ್ಕೂ ಕೂಡ ಇದು ಬಹಳ ಉಪಯುಕ್ತ ಅಂತ ಹೇಳ್ತಾರ. ಹಿಂಗಾಗಿ ಇದನ್ನು ಕೂಡ ಮೀಡಿಯಂ ಫ್ಲೇಮ್ ಒಳಗ್ ಹುರಿಯೋದು. ಇದು ಆಗ್ಯದ ಅಂತ ಹೆಂಗ ಗೊತ್ತಾಗ್ತದಂದ್ರ ಘಮ ಘಮ ಅಂತ ಹೇಳಿ ವಾಸನೆ ಬರ್ತದ. ಆಮೇಲೆ ಬಿಸಿ ರಗಡಾಗಿರ್ತದ, ಚುಟು ಪುಟು ಅಂತ ಹಾರ್ತಿರ್ತದ, ಅದ್ರ ಮೇಲೆ ಗೊತ್ತಾಗ್ತದ್ರಿ. ಅಗಸಿ ಕೂಡ ಹುರಿದು ರೆಡಿ ಮಾಡಿ ಇಟ್ಕೊಂಡೇನಿ. ಎಲ್ಲಾ ಆರ್ಲಿಕ್ ಬಿಡ್ಬೇಕ್ರಿ, ಫುಲ್ ಆರು ತನಕ ಇವನ್ನ ಒಂದ್ ಕಡೆ ಇಟ್ಕೋತ ಹೋಗೋಣಂತ ಸಾಲಾಗಿ. ಈಗ ಒಂದ್ 2 ಮುಷ್ಟಿಯಷ್ಟು ಜೀರಿಗೆ ಹುರ್ಕೊಂಡೇನ್ರಿ. ಅಳತಿ ನಾ ನಿಮ್ಗೆ ಆಮೇಲೆ ತೋರಿಸ್ತೇನೆ ಎಲ್ಲ ಹೆಂಗ್ ಹಾಕೋದಂತ. ಫಸ್ಟ್ ಬೇಸಿಕ್ ರೀ, ಎಲ್ಲಾ ಪದಾರ್ಥಗಳು ಹುರಿದು ಮಾಡಿ ರೆಡಿ ಇಟ್ಕೊಂಡ್ಬಿಟ್ಟಿದ್ರಿ ರೀ, ಮಾಡೋದೇನ್ ಕಷ್ಟ ಆಗಂಗಿಲ್ಲ. ಸೊ ಜೀರಿಗೆನೂ ಕೂಡ ನಾನೇನ್ ಮಾಡ್ದೆ, ಹುರಿದು ಇಟ್ಕೊಂಡೆ. ಘಮ ಘಮ ವಾಸನೆ ಬರೋ ತನಕ ಅದನ್ನ ಹುರಿಬೇಕಾಗ್ತದ. ನೆಕ್ಸ್ಟ್ ಉದ್ದಿನ ಬೇಳೆ ತಗೊಂಡೇನಿ. ಉದ್ದಿನ ಬೇಳೆನೂ ಕೂಡ ಮೀಡಿಯಂ ಫ್ಲೇಮ್ ಒಳಗೆ ಇಟ್ಟು ಹುರಿತಿದ್ದೇನೆ. ಬಹಳ ಫಾಸ್ಟ್ ಫಾರ್ವರ್ಡ್ ಮಾಡಿ ನಾ ನಿಮಗ ತೋರಿಸ್ಲಿಕ್ಕತ್ತೀನಿ. ಏನ ಅಂದ್ರೂ ಕೂಡ ಈ 7 ವೆರೈಟಿ ಅಡಿಗೆ ಪದಾರ್ಥಗಳನ್ನ ತೋರಿಸ್ಲಿಕ್ಕೆ ನನಗ 10 ನಿಮಿಷ ಬೇಕಾಯ್ತ್ರಿ. ಇದನ್ ಮಾಡ್ಲಿಕ್ಕೆ ನನಗ ಒಂದ್ ಮೇಲೆ ಟೈಮ್. ಈಗ ಉದ್ದಿನ ಬೇಳೆ ಕೂಡ ಆಯ್ತು, ಅದನ್ನು ಹುರಿದು ಒಂದ್ರ ತೆಗೆದಿಟ್ಟು ಎಲ್ಲಾ ಬೇರೆ ಬೇರೆ ಹೆಂಗ್ ಹುರಿತೀವಲ್ಲ ಹಂಗ್ ತೆಗೆದಿಟ್ಟು ಹೋಗ್ಬೇಕ್ರಿ. ಈಗ ಹುರಿದ ತಗೊಂಡೆ ಮೆಣಸು ಒಂದ್ 3-4 ಸ್ಪೂನ್ ಅಷ್ಟೇ ಹುರಿದೇನ್ರಿ. ಈಗ ಅಕ್ಕಿ ಒಂದ್ ಅರ್ಧ ಗ್ಲಾಸ್ ಅಷ್ಟು ತಗೊಂಡೇನ್ರಿ, ಅದನ್ನು ಕೂಡ ಹುರಿಯುದು. ಅಂದ್ರ ಏನಿರ್ತದ್ರಿ, ಬೆಳ್ಳತದ ಮುಂದ ಅದೇ ನಮಗ ಹುರಿದಂಗ ಗೊತ್ತ. ಒಂದ್ ಚೂರ್ ಕೆಂಪ್ ಅಂದ್ರ ಬಹಳ ಕೆಂಪಲ್ಲ, ಚೂರ್ ಕೆಂಪ ಆಯ್ತಂದ್ರ ಆಯ್ತಂತ ಅಕ್ಕಿ ಹುರಿಯೋದು. ಈಗ ಗೋಧಿ ತಗೊಂಡೇನ್ರಿ, ಅದನ್ನು ಕೂಡ ನೋಡ್ರಿ. ಗೋಧಿ ಹುರಿಯೋ ಮುಂದ್ ಏನಾಗ್ತದ, ಚುಟು ಪುಟು ಅಂತದ ಉಬ್ಬತಾವ್ರಿ ಕಾಳವು, ಅದ್ರ ಮೇಲೆ ಗೊತ್ತಾಗ್ತದ. ಆಮೇಲೆ ಒಂದ್ ಚೂರು ಕೆಂಪಾಗೋ ತನಕ ಗೋಧಿ ಕೂಡ ಹುರಿದು ರೆಡಿ ಮಾಡಿ ಇಟ್ಕೊಂಡೆ ನಾನು. ಎಲ್ಲಾ ಐಟಮ್ಸ್ ಅನ್ನ ಒಂದೊಂದೇ ಹುರಿತಾ ಇದ್ದೀನಿ. ಈಗ ಬತ್ತರಳಿತ್ರಿ ನನ್ನ ಹತ್ರ, ಆಪ್ಷನ್ ಅದ ನನ್ನ ಹತ್ರ, ಏನಂದ್ರ ಬತ್ತರಳದ. ಸೊ ಅದನ್ನು ಕೂಡ ಬಿಸಿ ಅದ, ನಾನೇನ ಗ್ಯಾಸ್ ಆನ್ ಮಾಡಿಲ್ಲ, ಅದೇನು ಪ್ಯಾನ್ ಬಿಸಿ ಇತ್ತಲ್ಲ ಅದೇ ಬಿಸಿಗ ಬತ್ತರಳು ಕೂಡ ಹುರಿಲಿಕತ್ತೇನೆ. ಸೊ ಆಲ್ರೆಡಿ ನಾನು ಎಲ್ಲಾ ಇಂಗ್ರೀಡಿಯೆಂಟ್ಸ್ ರೆಡಿ ಅವರಿ. ನೋಡ್ರಿ ಏನೇನ್ ಹುರಿದು ರೆಡಿ ಮಾಡಿ ಇಟ್ಕೊಂಡೇನಂತ. ಕನ್ಫ್ಯೂಸ್ ಮಾಡ್ಕೊಳಿಕ್ ಹೋಗೋದ್ ಬೇಡ, ನಾ ಎಲ್ಲ ಒಂದೊಂದೇ ಐಟಮ್ ಸಪ್ರೇಟ್ ಆಗಿ ನಿಮಗ ತೋರಿಸ್ತಾ ಹೋಗ್ತೀನಿ. ಮತ್ ಎಕ್ಸ್ಟ್ರಾ ಅಂದ್ರ ಎಳ್ಳು ತಗೊಂಡೇನಿ, ಶೇಂಗಾ ಹುರಿದಿದ್ದಿತ್ತ ನನ್ನ ಹತ್ರ, ಅದನ್ನ ತಗೊಂಡೇನಿ, ಆಮೇಲೆ ಪುಟಾಣಿ ತಗೊಂಡೇನಿ. ಈಗ ಫಸ್ಟ್ ಐಟಮ್ ಮಾಡ್ಲಿಕ್ಕೆ ಶುರು ಮಾಡೋಣ್ರಿ. ಉದ್ದಿನ ಬೇಳೆ ಮತ್ತ ಕಡ್ಲಿ ಬೇಳೆ ತಗೊಂಡೇನಿ. 1 ಗ್ಲಾಸ್ ಕಡ್ಲಿ ಬೇಳೆ, ಅರ್ಧ ಗ್ಲಾಸ್ ಉದ್ದಿನ ಬೇಳೆ ತಗೊಂಡೇನಿ. ಅದಕ್ಕ ಅರ್ಧ ಗ್ಲಾಸ್ ಅಕ್ಕಿ, ಅರ್ಧ ಗ್ಲಾಸ್ ಗೋಧಿ ತಗೊಂಡೇನಿ.
ಈಗ ಇದು ಫುಲ್ ಆರ್ಲಿಕ್ಕೆ ಬಿಟ್ಟಿದ್ದೆ ರೀ. ಎಲ್ಲ ಐಟಮ್ಸ್ ಆರಿದ ಮೇಲೆ ಈಗ ಇದನ್ನ ರೆಡಿ ಮಾಡಿ ಇಟ್ಕೊಳ್ಳೋಣಂತ. ಫಸ್ಟ್ ಎಲ್ಲ ಪಾತ್ರೆ ಒಳಗೆ ಹಾಕಿ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ್ರಿ. ಆಮೇಲೆ ಮಿಕ್ಸಿಗೆ ಹಾಕೋದು. ಅದಾದ್ಮೇಲೆ ಮೆಂತೆ ಹಿಟ್ಟದ ತೆಗೆದಿಟ್ಟೇನಿ. ಈಗ ಒಂದು ಗ್ಲಾಸ್ ಕಡ್ಲಿ ಬೇಳಿ, ಅರ್ಧ ಉದ್ದಿನ ಬೇಳಿ, ಅರ್ಧ ತೊಗರಿ ಬೇಳಿ, ಅರ್ಧ ಗ್ಲಾಸ್ ಹೆಸರು ಬೇಳಿ ಹಾಕಿ ಇಟ್ಟಿನಿ. ಆಮೇಲೆ ಒಂದು ಸ್ವಲ್ಪ ಮೆಣಸು ಹಾಕ್ತೀನಿ ಅದಕ್ಕೆ. ಒಂದು ಸ್ಪೂನ್ ಅಷ್ಟು ಮೆಣಸು, ರುಚಿಗೆ ತಕ್ಕಷ್ಟು ಮೆಣಸು. ಬಹಳ ಮೆಣಸು ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಎಲ್ಲ ಐಟಮು ಮೆಣಸಿನಲ್ಲೇ ಇರ್ತದ. ಅರ್ಧ ಸ್ಪೂನ್ ಜೀರಿಗೆ, ಒಂದ್ ಸ್ವಲ್ಪ ಶೇಂಗಾ, ಆಮೇಲೆ 1-2 ಸ್ಪೂನ್ ಅಷ್ಟು ಎಳ್ಳು ಹಾಕಿ ರೆಡಿ ಮಾಡಿ ಇಟ್ಕೊಂಡಿನಿ ಚಟ್ನಿ ಪುಡಿದ. ಈಗ ಗುರುಳ್ ಪುಡಿ ರೆಡಿ ಮಾಡೋಣಂತ. ಒಂದು ಗ್ಲಾಸ್ ಗುರಳ್ಳು, ಅದಕ್ಕೆ ಒಂದ್ ಸ್ವಲ್ಪ ಮೆಣಸು, ಒಂದ್ ಅರ್ಧ 1 ಸ್ಪೂನ್ ಅಷ್ಟು ಉದ್ದಿನ ಬೇಳೆ, ಆಮೇಲೆ ಬತ್ತರಳೇನು ಹುರಿದ್ದೆ ಅಂತಂದ್ನಲ್ಲ ಅದನ್ನ ಇದ್ರೊಳಗೆ ಮಿಕ್ಸ್ ಮಾಡೋಣಂತ್ರಿ. ಸೂಪರ್ ಟೇಸ್ಟ್ ಕೊಡ್ತದ. ನಿಮ್ಮ ಹತ್ರ ಬತ್ತರಳಿದ್ರ ಅದನ್ನ ಹಾಕ್ಬೋದು. ಈಗ ನೆಕ್ಸ್ಟ್ ಅಗಸಿ ಪುಡಿ. ಅಗಸಿ ಪುಡಿ ಮಾಡೋದು ಹೆಂಗಂದ್ರ, ಒಂದು ಗ್ಲಾಸ್ ಅಗಸಿ ತಗೊಂಡೇನಿ, ಒಂದ್ ಸ್ವಲ್ಪ ಜೀರಿಗೆ, ಮೆಣಸು ತಗೊಂಡೇನಿ, ರುಚಿಗೆ ತಕ್ಕಷ್ಟು ತಗೊಳ್ಳೋದ್ರಿ ಅದನ್ನ. ಬತ್ತರಳ ಹಾಕೀನಿ. ಇದಕ್ಕೆ ನಾನು ಉದ್ದಿನ ಬೇಳೆ, ಕಡ್ಲಿ ಬೇಳೆ ಏನೂ ಹಾಕ್ಲಿಕ್ಕೆ ಹೋಗಿಲ್ಲ. ಕೆಲವೊಬ್ರು ಈ ರೀತಿ ಬೇಳೆಗಳಿದ್ರ ಆ ಚಟ್ನಿ ಪುಡಿಗಳನ್ನ ತಿನ್ನಂಗಿಲ್ಲ ಅಂತ ಹೇಳಿ ಅದನ್ನೊಂದ್ ಬೇರೆ ಮಾಡೀನಿ, ಇದೊಂದ್ ಬೇರೆ ಸಪ್ರೇಟ್ ರೆಡಿ ಇಟ್ಕೊಂಡಿನಿ. ಈಗ ಜೀರಿಗೆ ಮೆಣಸು ಅದನ್ನ ಮಿಕ್ಸಿಗೆ ಹಾಕೊಳಿಕಂತ ಸಪ್ರೇಟ್ ಇಟ್ಕೊಂಡೆ. ಈಗ ಪುಟಾಣಿ ಚಟ್ನಿ ಪುಡಿ ಮಾಡೋಣ್ರಿ. ಪುಟಾಣಿ, ಎಳ್ಳು, ಜೀರಿಗೆ, ರುಚಿಗೆ ತಕ್ಕಷ್ಟು ಎಳ್ಳು ಜೀರಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ನೋಡ್ರಿ ಎಲ್ಲಾ ಐಟಮ್ಸ್ ರೆಡಿ ಆಯ್ತು. ಉಪ್ಪು ಹಾಕ್ಬೇಕಲ್ರಿ, ಬರೀ ಉಳ್ದಿದ್ದೆಲ್ಲ ರೆಡಿ ಆಗಿತ್ತು. ಉಪ್ಪು ಹಾಕ್ಲಿಕತ್ತೀನಿ. ಗುರುಳ್ ಪುಡಿದಕ್ಕ ಉಪ್ಪು ಹಾಕ್ಲಿಕತ್ತೀನಿ. ಪುಟಾಣಿ ಚಟ್ನಿ ಪುಡಿಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತ ಹೋಗೋದು. ಆಮೇಲೆ ಅಗಸಿ ಚಟ್ನಿ ಪುಡಿಗೂ ಉಪ್ಪು ಹಾಕ್ಲಿಕತ್ತೀನಿ. ಉಳ್ದಿದ್ ಯಾವ್ದಕ್ಕೂ ಉಪ್ಪು ಹಾಕಂಗಿಲ್ರಿ. ನಾವ್ ಆ ಹೊತ್ತಿಗೆ ಅಡಿಗೆಗೆ ಹಾಕೊಂಬಂದ ನೋಡಿ ನೋಡಿ ಹಾಕೋಣಂತ. ಈಗ ಫಸ್ಟ್ ಒಂದೊಂದೇ ಮಿಕ್ಸಿಗೆ ಹಾಕೋತ ಹೋಗೋಣಂತ್ರಿ. ಈಗ ಫಸ್ಟ್ ಪುಟಾಣಿ ಚಟ್ನಿ ಪುಡಿದು ಮಿಕ್ಸಿಗೆ ಹಾಕಿ ತಕೊಂಡ್ಬಿಡೋಣಂತ. ನೆಕ್ಸ್ಟ್ ಜೀರಿಗೆ ಮೆಣಸು ಕೂಡ ಮಿಕ್ಸಿಗೆ ಹಾಕಿ ತಕೊಂಡ್ಬಿಡೋಣಂತ. ಫುಲ್ ಆರಿದ್ ಇರ್ಬೇಕ್ರಿ. ಆಮೇಲೆ ನೀವೆಲ್ಲ ಮಿಕ್ಸಿಗೆ ಹಾಕ್ರಿ ಅದನ್ನ. ನೆಕ್ಸ್ಟ್ ಬರೇ ಜೀರಿಗೆ ರೀ. ಜೀರಿಗೆ ಹುರಿದಿದ್ದು ಕೆಲವೊಮ್ಮೆ ಪಲ್ಯಾಕ, ಕೋಸಂಬರಿ ಮಾಡೋ ಮುಂದ ಬೇಕಾಗ್ತದ ಅನ್ನೋದಕ್ಕೆ ಅದನ್ನು ಮಿಕ್ಸಿಗೆ ಹಾಕಿ ತೆಗೆದಿಟ್ಕೊಂಡೆ. ಈಗ ಫಸ್ಟ್ ಅಗಸಿ ಪುಡಿದು ಮಿಕ್ಸಿಗೆ ಹಾಕಿ ತೆಗೆದಿಟ್ಕೊಳ್ಕತ್ತೀನಿ. ಅರಳು ಆಪ್ಷನಲ್ ರೀ ಅದು, ನೀವು ಅದಿಲ್ಲ ಅಂದ್ರೆ ಕಾಳುಗಳನ್ನ ಹಾಕಿ ಮಾಡ್ಬೋದು. ಆದ್ರ ಭಾರಿ ಟೇಸ್ಟ್ ಆಗ್ತದ್ರಿ ಅರಳು ಹಾಕಿ ಮಾಡಿದ್ರ. ಅದ ಮಿಕ್ಸಿಗೆ ಹಾಕಿ ತಕ್ಕೊಂಡ್ಮೇಲೆ ಗುರುಳ್ ಪುಡಿದು ಕೂಡ ಅದೇ ರೀತಿ ಮಿಕ್ಸಿಗೆ ಹಾಕಿ ತಕ್ಕೊಂಡೆ. ನೆಕ್ಸ್ಟ್ ಮೆಂತೆ ಹಿಟ್ಟದ್ ಮಾಡಿದೆ ರೀ, ಅದನ್ನು ಮಿಕ್ಸಿಗೆ ಹಾಕಿ ತಕ್ಕೊಂಡೆ. ನೆಕ್ಸ್ಟ್ ಚಟ್ನಿ ಪುಡಿದು. ಈಗ ನಮ್ಗೆ ಎಲ್ಲಾ ಪಟ ಪಟ ಮಿಕ್ಸಿಗೆ ಹಾಕೋದು ತೋರಿಸ್ಬಿಟ್ಟೇನಿ. ಅದಕ್ಕೆ ಹುಳಿ ಅಂಶ ಹಾಕಿದ್ದಿಲ್ಲ, ಹಂಗಾಗಿ ಮಾವಿನಕಾಯಿ ಪುಡಿ ಇತ್ತು ನನ್ನ ಹತ್ರ, ಅದನ್ನ ಹಾಕ್ಲಿಕತ್ತೇನಿ. ಎದಕ್ಕಂದ್ರ ಪುಟಾಣಿ ಚಟ್ನಿ ಪುಡಿಗ, ಆಮೇಲೆ ಗುರುಳ್ ಪುಡಿಗ, ಆಮೇಲೆ ಅಗಸಿ ಪುಡಿಗೂ ಒಂಚೂರು ರುಚಿಗೆ ತಕ್ಕಷ್ಟು ಮಾವಿನಕಾಯಿ ಪುಡಿ ಹಾಕೋದ್ರಿ ಅದನ್ನ. ಆಮೇಲೆ ಚಟ್ನಿ ಪುಡಿ, ನಾರ್ಮಲ್ ಒಡಕ್ಲು ಚಟ್ನಿ ಪುಡಿ ಮಾಡೇನಲ್ರಿ ವೃತ್ತದ, ಅದಕ್ಕೂ ಕೂಡ ಹಾಕೇನಿ. ಹಾಕಿ ಕಲಸಿಟ್ರ ಸೂಪರ್ ಆಗಿರುವಂತ ಎಲ್ಲಾ ಐಟಮ್ಸ್ ರೆಡಿ ಆಯ್ತು. ಚಟ್ನಿ ಪುಡಿಗಳು, ಗುರುಳ್ ಪುಡಿ, ಅಗಸಿ ಪುಡಿ, ಮೆಂತೆ ಹಿಟ್ಟು ಕೂಡ ಮಾಡೇನಿ, ಅದನ್ನು ಮಿಕ್ಸಿಗೆ ಹಾಕಿಟ್ಟಿದ್ದೆ. ಆಮೇಲೆ ಪುಟಾಣಿ ಚಟ್ನಿ ಪುಡಿ ಮಾಡೇನಿ ನೋಡ್ರಿ, ಸೂಪರ್ ಆಗಿ ರೆಡಿ ಆಗ್ಯದ. ಇದು ಬರೀ ಜೀರಿಗೆ ಪುಡಿ ಅದ ರೀ, ಪಲ್ಯ ಗಿಲ್ಯ ಹಾಕ್ಲಿಕ್ಕ, ಗೊಜ್ಜಿಗೆ ಹಾಕ್ಲಿಕ್ಕೆ ಉಪಯೋಗ ಆಗ್ತದ ಅಂತ ಹೇಳಿ. ಈಗ ಇಲ್ಲಿ ನೋಡ್ರಿ ಅಗಸಿ ಪುಡಿ ರೆಡಿ ಆಗ್ಯದ, ಮಾಡಿಟ್ಕೊಂಡೇನಿ. ಆಮೇಲೆ ನಡುವಿಂದ ಏನದಲ್ಲ ಮೆಂತೆ ಹಿಟ್ಟದ. ಸೊ ಹೆಂಗ ಅನಸ್ತು ಫ್ರೆಂಡ್ಸ್ ನಿಮಗ ಇದೆಲ್ಲ ಯೂಸ್ ಆಗ್ಬೋದು ಅಂತ ತಿಳ್ಕೊಂಡೇನಿ. vruta ಮಾಡೋರ್ಗು ಬಹಳ ಉಪಯೋಗ ಆಗ್ತದ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತದ. ನೆನ್ನಪ್ಲೆ ಕಮೆಂಟ್ ಮಾಡ್ರಿ. ಯಾರ್ಯಾರು ಮಾಡ್ಲಿಕತ್ತೀರಲ್ಲ ಅವ್ರಿಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು. ಕಮೆಂಟ್ನಾಗ ನೀವು ಬರೀತಿರಲ್ಲ, ಬಹಳ ಧನ್ಯವಾದಗಳು ರೀ. ಆಮೇಲೆ ಇನ್ನೊಂದೇನಂದ್ರ ಇದು ಉಪಯೋಗ ಆಗ್ಯದೆ ನಿಮಗ ಅನ್ನೋದು ಕೂಡ ನನಗ ಬರೆದು ಹೇಳ್ರಿ.